ಗೀತಾ ಮಹಾತ್ಮೆ. ಮನುಷ್ಯನು ಪ್ರಕೃತಿಯಿಂದ ಪ್ರೇರಿತವಾಗಿ ಪಡೆಯುವ ಗುಣತ್ರಯಗಳನ್ನು ವಿವರಿಸುತ್ತಾ ಯಾವ ಯಾವ ಗುಣಗಳು ಮನುಷ್ಯನ ಬುದ್ಧಿ ಮತ್ತು ನಡತೆಗಳನ್ನು ಹೇಗೆ ನಿರ್ಧರಿಸುತ್ತವೆ ಎಂಬುದನ್ನು ಈ ರೀತಿಯಾಗಿ ಪರಮಾತ್ಮನು ಅರ್ಜುನನಿಗೆ ವಿವರಿಸಿದ್ದಾನೆ. ಸತ್ವ ಸಂಜಾಯತೆ ಜ್ಞಾನಂ ರಜಸೋ ಲೋಭ ಏವ ಚ ಪ್ರಮಾದಮೋಹೌ ತಮಸಃ ಭವತೋ ಜ್ಞಾನಮೇವ ಚ. ಸತ್ವಗುಣದಿಂದ ಜ್ಞಾನವು, ರಜೋಗುಣದಿಂದ ಲೋಭವು ಮತ್ತು ತಮೋಗುಣದಿಂದ ಪ್ರಮಾದ, ಮೋಹ ಮತ್ತು ಅಜ್ಞಾನವೂ ಉಂಟಾಗುತ್ತದೆ. ಸತ್ವಗುಣವು ಮನುಷ್ಯನ ಜ್ಞಾನವನ್ನು ವೃದ್ಧಿಗೊಳಿಸುತ್ತದೆ. ಇದರಿಂದಾಗಿ ಅವನು ಮಾಡುವ ಕೆಲಸ ಕಾರ್ಯಗಳು ವ್ಯವಸ್ಥಿತವಾಗಿಯೂ ಉತ್ತಮ ಗುಣಮಟ್ಟದ್ದಾಗಿಯೂ ಇರುತ್ತವೆ. ಹಾಗೆಯೇ ಅಂತಹ ವ್ಯಕ್ತಿಯ ನಡವಳಿಕೆಯು ಉತ್ತಮವಾಗಿರುತ್ತದೆ. ರಾಜಸ ಗುಣವು ಮನುಷ್ಯನನ್ನು ಲೋಭಕ್ಕೆ ಸೆಳೆಯುತ್ತದೆ. ಇದರಿಂದಾಗಿ ವ್ಯಕ್ತಿಯು ಫಲಾಪೇಕ್ಷಿತ ಕರ್ಮಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸುತ್ತಾ ಜಿಪುಣತನ, ಅಸೂಯೆ ಮುಂತಾದ ಋಣಾತ್ಮಕ ಭಾವನೆಗಳನ್ನು ಬೆಳೆಸಿಕೊಳ್ಳುತ್ತಾನೆ ಮತ್ತು ಅದರಂತೆ ನಡೆದುಕೊಳ್ಳುತ್ತಾನೆ. ತಾಮಸ ಗುಣವು ಮನುಷ್ಯನನ್ನು ವಿವಿಧ ಕಾಮನೆಗಳತ್ತ ಸೆಳೆಯುತ್ತದೆ ಹಾಗೂ ಕೆಲಸ ಕಾರ್ಯಗಳನ್ನು ತಪ್ಪಾಗಿ ಮಾಡುವಂತೆ ಪ್ರೇರೇಪಿಸುತ್ತದೆ. ಅಲ್ಲದೆ ಮನುಷ್ಯನಲ್ಲಿ ಸೋಮಾರಿತನ ಮತ್ತು ನಿದ್ರೆಯನ್ನು ಹೆಚ್ಚಿಸುತ್ತದೆ. ತತ್ಪರಿಣಾಮವಾಗಿ ವ್ಯಕ್ತಿಯ ಕ್ರಿಯಾಶೀಲತೆಯು ನಷ್ಟವಾಗುತ್ತದೆ ಮತ್ತು ಅಜ್ಞಾನವು ಹೆಚ್ಚುತ್ತದೆ. ಆದುದರಿಂದ ಮನುಷ್ಯನು ತನ್ನಲ್ಲಿರುವ ರಾಜಸ ತಾಮಸ ಗುಣಗಳನ್ನು ಅದುಮಿಟ್ಟು ಸಾಧ್ಯವಾದಷ್ಟು ಸಾತ್ವಿಕ ಗುಣಗಳನ್ನು ಹೆಚ್ಚಿಸಿಕೊಂಡರೆ ಉತ್ತಮ ಜೀವನವನ್ನು ನಡೆಸಬಹುದು. ಹರಿ ಓಂ.